ಹೊಸಗನ್ನಡ ಸಾಹಿತ್ಯದ ಒಟ್ಟು ಚಿತ್ರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಿಂದ ಬಂದ ಲೇಖಕರಿಗೆ ಒಂದು ವಿಶಿಷ್ಟವಾದ ಸ್ಥಾನ ಇದೆ ಅಂತ ಕಾಣುತ್ತೆ. ದಿನಕರ್ ದೇಸಾಯಿ ಅವರಿಂದ ಹಿಡಿದು ಜಯಂತ್ ಕಾಯ್ಕಿಣಿ ತನಕ, ಆಮೇಲೆ ಇರತಕ್ಕಂಥ ಅನೇಕ ತರುಣ ಕವಿ ಕವಿಯತ್ರಿಯರು, ಕಥೆಗಾರರ ತನಕ ಒಂದು ದೊಡ್ಡ ಸಮೂಹ ಅಲ್ಲಿ ಕೆಲಸ ಮಾಡಿದೆ. ಒಂದು ವಿಶಿಷ್ಟವಾದ ಚಲನೆ ಒಂದು ಕಾಲದಲ್ಲಿ ಇರ್ತಾ ಇತ್ತು. ಆ ಚಲನೆ ಹಳೆ ಮೈಸೂರಿನ ಕಡೆ ಚಲನೆ ಅಲ್ಲ, ಅದು ಮುಂಬೈ, ಧಾರವಾಡ, ಮಹಾರಾಷ್ಟ್ರದ ಬೇರೆ ಬೇರೆ ಜಾಗಗಳ ಕಡೆ ಇದ್ದಂತಹ ಚಲನೆ ಅದು. ಅದು ವಿದ್ಯಾಭ್ಯಾಸಕ್ಕೋಸ್ಕರನೂ ಹಾಗೇನೆ, ಕೆಲಸಕ್ಕೋಸ್ಕರನೂ ಹಾಗೇನೆ. ನನ್ನ ಮೇಲೆ ಹೆಸರಿಸಿದ ಎಲ್ಲ ಹಿರಿಯ ಲೇಖಕರು ಕೂಡ ಅದೇ ಹಿನ್ನೆಲೆಯಿಂದ ಬಂದವರು, ಅದೇ ಪರಂಪರೆಗೆ ಸೇರಿದವರು. ಅವ್ರ ಪೈಕಿ ಸೋದರರಾದ ಗಂಗಾಧರ ಚಿತ್ತಾಲ ಮತ್ತು ಯಶವಂತ್ ಚಿತ್ತಾಲರು ಬಹಳ ದೊಡ್ಡ ಹೆಸರನ್ನು ಮಾಡಿದವರು. ಕವಿಯಾಗಿ ನೂರು ವರ್ಷಗಳನ್ನು ಮುಗಿಸ್ತಾ ಇರ್ತಕ್ಕಂಥ ಗಂಗಾಧರ ಚಿತ್ತಾಲರ ಬಗ್ಗೆ ಬೇರೆಯಾಗೆ ಮಾತಾಡಬೇಕು. ಇವತ್ತು ಅವರ ಕಿರಿಯ ಸೋದರ ಯಶವಂತ್ ಚಿತ್ತಾಲ ಉಪನ್ಯಾಸದ ವಸ್ತು. ಇವರು ವೈಯಕ್ತಿಕವಾಗಿ ನನಗೆ ತುಂಬ ಹತ್ತಿರ ಇದ್ದು ನನಗೆ ಪ್ರೀತಿ, ವಿಶ್ವಾಸಗಳನ್ನು, ಎರಡಕ್ಕಿಂತ ಹೆಚ್ಚಾಗಿ ನಂಬಿಕೆಯನ್ನು ಕೊಟ್ಟಂತಹ ಸಾಹಿತಿಯಾದರೂ ಕೂಡ ಅವೆಲ್ಲದರ ಬಗ್ಗೆ ಮಾತಾಡೋಕ್ಕೆ ಇದು ಸರಿಯಾದ ವೇದಿಕೆಯಾಗಲಿ ಅವಕಾಶವಾಗಲಿ ಅಲ್ಲ. ಆದರೆ ನಾನು ಅವ್ರನ್ನ ಒಂದು ಕಡೆ ಕರೆದ ಹಾಗೆ ಅವರು ಒಂದು ರೀತಿಯ ಅಶಾಂತ ಸಂತ ಅನ್ನೋ ಮಾತನ್ನು ಅವ್ರ ಬಗ್ಗೆನೂ ಬಳಸೋದಕ್ಕೆ ನಾನು ಇಷ್ಟಪಡ್ತೀನಿ. ಮೇಲೆ ಕಾಣುವ ಚಿತ್ತಾಲರು, ಒಳಗೆ ಕುದಿಯುವ ಚಿತ್ತಾಲರು, ಇವುಗಳ ನಡುವೆ ಇದ್ದಂತಹ ಅಂತರ ಹಲವು ಕಾರಣಗಳಿಂದ ಆಗಿದ್ದು ಮತ್ತು ಅದು ಅವರ ಬರವಣಿಗೆಯನ್ನು ಕೂಡ ವ್ಯಾಪಿಸಿದ್ದು, ಆ ಬರವಣಿಗೆಯಲ್ಲಿರುವ ಶಕ್ತಿ ಗುಣಗಳನ್ನು ಕೊಟ್ಟಿದ್ದು, ಇರಬಹುದಾದ ಒಂದೆರಡು ಮಿತಿಗಳನ್ನು ಕೂಡ ಕೊಟ್ಟಿದ್ದು ಅಂತ ಕಾಣುತ್ತೆ. ಕತೆ, ಕಾದಂಬರಿ ಈ ಎರಡು ಪ್ರಕಾರಗಳನ್ನು ಬಿಟ್ಟರೆ ಬೇರೆ ಯಾವ ಪ್ರಕಾರದಲ್ಲೂ ಬರೆಯೋದಕ್ಕೆ ಇಷ್ಟಪಟ್ಟವರಲ್ಲ. ಕೊನೆ ದಿನಗಳಲ್ಲಿ ಕೆಲವು ಪದ್ಯಗಳನ್ನು ಬರೆದರೂ ಕೂಡ ಆ ಪದ್ಯನ ಅವರು ಪದ್ಯ ಅಂತ ಕರೀಲೇ ಇಲ್ಲ, ಲಬಸ ಅಥವಾ ಲಯಬದ್ಧ ಸಾಲುಗಳು ಅಂತ ಕರೀತಾ ಇದ್ದರು. ಎರಡೋ ಮೂರೋ ಸಾಹಿತ್ಯ ಚಿಂತನೆಯ ಲೇಖನಗಳನ್ನು ಬರೆದರು, ಪುಸ್ತಕಗಳನ್ನೇ ತಂದರು. ಆದರೆ ಅವೆಲ್ಲವೂ ಕೂಡ ಅವರ ಸೃಜನಶೀಲ ಸಾಹಿತ್ಯದ ಚೌಕಟ್ಟೊಳಗಡೆ ಸೇರಿ ಹೋಗಿತ್ತು ಅಂತ ನನ್ನ ನಂಬಿಕೆ. ಕೆಲವು ಸಲ ನೀನು ಬದುಕುವ ಸ್ಥಳ ಮತ್ತು ಮಾಡುವ ಕೆಲಸ ಅವೆರಡರ ಪರಿಣಾಮವಾಗಿ ನೀನು ಒಳಗೊಳ್ಳುವ ಜಗತ್ತು ನಿನ್ನ ಬರವಣಿಗೆ ಕೆಲವು ವಿಶಿಷ್ಟವಾದ ಮುನ್ನೋಟಗಳನ್ನು ಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದು ಉತ್ತರ ಕರ್ನಾಟ ಉತ್ತರ ಕನ್ನಡ ಜಿಲ್ಲೆಯ ಬಹುಭಾಷಿಕವಾದಂಥ ಕನ್ನಡ ಇರಬಹುದು, ಕೊಂಕಣಿ ಇರಬಹುದು, ಚಿತ್ತಾಲರ ಮಾತೃಭಾಷೆ ಕೊಂಕಣಿ ಕೊಂಕಣಿ ಇರಬಹುದು, ಅಲ್ಲಿ ಬಳಕೆ ಆಗ್ತಿದ್ದ ಬೇರೆ ಹಲವು ಸಮುದಾಯಗಳ ಭಾಷೆಗಳಿರಬಹುದು, ಕನ್ನಡದ್ದೇ ಬೇರೆ ಬೇರೆ ಆವೃತ್ತಿಗಳಿರಬಹುದು, ಮತ್ತು ಅಲ್ಲಿನ ಸಮುದಾಯ ರಚನೆ, ಕುಟುಂಬ ರಚನೆ ಮತ್ತು ಸಂಬಂಧಗಳ ಒಂದು ನಿರ್ದಿಷ್ಟ ಬಗೆ ಇರಬಹುದು. ಅವರು ಹುಟ್ಟಿ ಬೆಳೆದ ಪುಟ್ಟ ಹಳ್ಳಿ ಹನೆಹಳ್ಳಿಗೆ ಅವರು ಕನ್ನಡ ಸಾಹಿತ್ಯದ ನಕ್ಷೆಯಲ್ಲಿ ಎಂದಿಗೂ ಮರೆಯಲಾಗದ ಒಂದು ಜಾಗವನ್ನು ಕೊಟ್ಟಿದ್ದಾರೆ. ಅದರ ಪ್ರಸ್ತಾಪವನ್ನು ಮತ್ತೆ ಹನೆಹಳ್ಳಿ ಅವರ ಮನಸ್ಸಲ್ಲಿ ಕೊನೆಯ ದಿನದ ತನಕ ಹಸಿರಾಗಿ ಉಳಿಯಿತು ಅಂತ ಕಾಣುತ್ತೆ. ಹನೇಹಳ್ಳಿ ಅಂತ ಒಂದು ಹಳ್ಳಿ, ಆಮೇಲೆ ಕುಮಟಾ ಅಂಕೋಲಾಗಳಂಥ ಚಿಕ್ಕ ಪುಟ್ಟ ಪಟ್ಟಣಗಳು, ಮುಂಬೈ ಅಂತ ಮಹಾನಗರ, ಈ ಮೂರು ನಿಂತ ನೆಲೆಗಳಿದೆಯಲ್ಲ, ಕಿಂತ ಚಿತ್ತಾಲರು ನಿಂತ ನೆಲೆಗಳಿವು ಮೂರು. ಒಂದು ಹಳ್ಳಿ, ಒಂದು ಪಟ್ಟಣ, ಒಂದು ದೊಡ್ಡ ನಗರ, ಮಹಾನಗರ. ಈ ಮೂರು ನಗ ನಗರ, ಗ್ರಾಮ ಮತ್ತು ಪಟ್ಟಣಗಳ ಅಂತಃಸಂಬಂಧಗಳಿದೆಯಲ್ಲ, ಅವುಗಳು ಪರಸ್ಪರ ಒಂದನ್ನೊಂದು ಬೆಳೆಸಿದ ಬದಲಾಯಿಸುವ ಬಗೆ ಇದೆಯಲ್ಲ, ಅದೆಲ್ಲಕ್ಕಿಂತ ಹೆಚ್ಚಾಗಿ ಈ ಮೂರರಲ್ಲಿ ಬದುಕಿದ ಬದುಕು ಚಿತ್ತಾಲರನ್ನೇ ಬದಲಾಯಿಸಿದ ಬೆಳೆಸಿದ ಬಗೆಗಳಿದೆಯಲ್ಲ, ಅದೆಲ್ಲ ಕೂಡ ಅವರ ಕತೆ ಕಾದಂಬರಿಗಳ ಹೂರಣ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಕತೆ ಕಾದಂಬರಿ ಅನ್ನೋ ಪ್ರಕಾರನ ಆರಿಸ್ಕೊಂಡು ಅವುಗಳನ್ನು ಮರಳಿ ಕಟ್ಟುವ ಕೆಲಸದಲ್ಲಿ ಯಶಸ್ವಿಯಾದರು ಅಂತ ಕಾಣುತ್ತೆ. ಹಿರಿಯ ಕತೆಗಾರರಾದ ಮಾಸ್ತಿಯವರನ್ನು ಎಷ್ಟೇ ಗೌರವಿಸಿದರೂ ಕೂಡ ಅವರಿಗಿಂತ ಭಿನ್ನವಾಗಿ ಬರೀಬೇಕು ಅಂತ ಪ್ರಯತ್ನಿಸಿ ಭಿನ್ನವಾಗಿಯೇ ಬರೆದರು. ಅವರು ಸಾರ್ವಜನಿಕ ಜೀವನವನ್ನು ಇಷ್ಟಪಡಲಿಲ್ಲ ಅಂತ ಒಂದು ಅವಕಾಶವೂ ಅವ್ರಿಗೆ ಅವು ದೂರದ ಊರಿನಲ್ಲಿ ಇರಲಿಲ್ಲ. ಕೊನೆ ಕ್ಷಣದವರೆಗೂ ಕೂಡ ತಾನು ಆಗಂತುಕನಾಗಿದ್ದೇನೆ, ಹೊರನಾಡಿನ ಲೇಖಕರನ್ನು ಕನ್ನಡಿಗರು ಗಮನಿಸೋದಿಲ್ಲ, ಈ ರೀತಿಯ ಅತೃಪ್ತಿ ಕೊರತೆಗಳು ಅವರನ್ನು ಕಾಡ್ತಾನೇ ಇದ್ದವು. ಇಡೀ karnataka ತುಂಬ ಅನೇಕ ಓದುಗರು, ವಿಮರ್ಶಕರಿಗಿಂತ ಹೆಚ್ಚಾಗಿ ಅನೇಕ ಓದುಗರು ಸಾಹಿತ್ಯ ರಾಜಕಾರಣದಿಂದ ದೂರ ಉಳಿದ ಓದಿಗರು ಅವರನ್ನು ಅಪಾರವಾಗಿ ಓದ್ತಾ ಇದ್ದರೂ ಕೂಡ, ಕತೆಗಳನ್ನು ಇಷ್ಟಪಡ್ತಾ ಇದ್ದರೂ ಕೂಡ, ಈ ಕೊರತೆ ಮತ್ತು ಕೊರಗು ಅವರನ್ನು ಕೊನೆ ತನಕ ಕಾಡ್ತಾ ಇತ್ತು ಅಂತ ನಾನು ಬಲ್ಲೆ. ಆದರೆ ಚಿತ್ತಾಲರಿಗೆ ಮುಂಬೈಯಂಥ ದೊಡ್ಡ ನಗರದಲ್ಲಿ ವಾಸ ಮಾಡುವ ಅವಕಾಶ ಸಿಕ್ಕಿದ್ರಿಂದ ಮತ್ತು ಅವರು ವೃತ್ತಿಯಿಂದ ಅಧ್ಯಾಪಕರಲ್ಲದೇನೆ ಒಬ್ಬ ಕೆಮಿಕಲ್ ಎಂಜಿನಿಯರ್ ಆಗಿದ್ದರಿಂದ ಅವರಿಗೆ ಸಿಕ್ಕಂತಹ ಅನುಭವ ಲೋಕ ಇದೆಯಲ್ಲ, ಸಂಬಂಧಗಳ ಲೋಕ ಇದೆಯಲ್ಲ, ಮತ್ತು ಬೇರೆ ಬೇರೆ ಭಾಷೆಗಳ ಬೇರೆ ಬೇರೆ ಜನಾಂಗಗಳ ಜನರು ಒಟ್ಟಾಗಿ ಬದುಕುವ, ಪರಸ್ಪರ ಕಟ್ಟುವ ಕೆಡವುವ ಸ್ಪರ್ಧಾತ್ಮಕವಾದ ಸಹಕಾರಾತ್ಮಕವಾದ ಸಂಬಂಧಗಳನ್ನು ಇಟ್ಟುಕೊಂಡಂಥ ಮುಂಬೈ ನಗರ ಇದೆಯಲ್ಲ, ಅದು ಅವರ ಬರವಣಿಗೆಯನ್ನು ಮತ್ತು ವ್ಯಕ್ತಿತ್ವವನ್ನು ರೂಪಿಸ್ತು ಅಂತ ಕಾಣುತ್ತೆ. ಇದು karnataka ದಲ್ಲಿಯೇ ಬೆಳೆದ, ಹಳೆ ಮೈಸೂರು ಇರ್ಬೋದು, ಹೊಸ ಮೈಸೂರು ಇರ್ಬೋದು, ಈ ಲೇಖಕರಿಗೆ ಯಾವುದು ಇಪ್ಪತ್ತೊಂದನೇ ಶತಮಾನದ ಮೊದಲ ದಶಕಗಳಲ್ಲಿ ಈಗ ಸಿಗ್ತಾ ಇದೆ, ಇಪ್ಪತ್ತನೇ ಶತಮಾನದಲ್ಲಿ ಸಿಗ್ತಾನೇ ಇರಲಿಲ್ಲ. ಅದನ್ನು ಇಪ್ಪತ್ತನೇ ಶತಮಾನದ ಕೊನೆಯ ದಶಕಗಳಲ್ಲೇ ಕಾಣೋದಕ್ಕೆ, ಅನುಭವಿಸೋದಕ್ಕೆ, ಅವುಗಳನ್ನು ಕತೆ ಕಾದಂಬರಿಗಳಿಗೆ ಬದಲಾಯಿಸೋದಕ್ಕೆ ಚಿತ್ತಾಲರಿಗೆ ಅವಕಾಶ ಸಿಕ್ತು. ಹಾಗನ್ಕೊಂಡು ಅವರು ನಗರದಲ್ಲೇ ಉಳಿದೇನೆ ಎಲ್ಲಿ ಹೋದರೂ ಕೂಡ ಹಳ್ಳಿಯನ್ನು ಒಳಗಿಟ್ಟುಕೊಂಡಿದ್ದರಿಂದ, ಪಟ್ಟಣವನ್ನು ಇಟ್ಟು ಇಟ್ಟುಕೊಂಡಿದ್ದರಿಂದ ಇವೆಲ್ಲವನ್ನು ಬಿಗಿಯುವ, ಒಟ್ಟಾಗಿ ಬಿಗಿಯುವ ಸಂಬಂಧ ಯಾವುದು? ಆ ಸಂಬಂಧ ಅವರ ಕತೆಗಳಲ್ಲಿ ಮೈದಳೆದ ಬಗೆ ಹೇಗೆ? ಅವರ ಜೀವನದ ವೈಯಕ್ತಿಕ ಘಟನೆಗಳನ್ನು ಕೂಡ ಕತೆ ಕಾದಂಬರಿಗಳಾಗಿ ಪರಿವರ್ತಿಸುವ ಪ್ರಯತ್ನ ಹೇಗೆ ನಡೀತು? ಇದನ್ನು ಅವರ ಒಂದು ಕಾದಂಬರಿ ಓದಿದ್ರೆ ಗೊತ್ತಾಗೋದಲ್ಲ ಅದು. ಯಾಕೆಂದರೆ ಅವರ ಕಾದಂಬರಿಗಳಿಗೆ ಒಂದು ವಿಸ್ತೃತವಾದ ಲೋಕ ಇದೆ, ಕತೆಗಳಲ್ಲೂ ಆ ಲೋಕ ಇದೆ. ಎಷ್ಟೋ ಪಾತ್ರಗಳು ಈ ಕಥೆಯಲ್ಲಿ ಬಂದು ಈ ಪಾತ್ರ ಇನ್ನೆಲ್ಲೋ ಇನ್ನೊಂದು ಕಥೆಯಲ್ಲಿ ಬರುತ್ತೆ. ಈ ಕಾದಂಬರಿಲಿ ಬರ್ತಕ್ಕಂಥ ಒಂದು ಘಟನಾವಳಿ ಇನ್ನೊಂದು ಕಾದಂಬರಿಲಿ ಬೇರೆಯದೇ ಅವತಾರ ತಾಳಿ ಬರುತ್ತೆ. ಅಲ್ಲಿ ಆ ಎಲ್ಲ ಪಾತ್ರಗಳ ನಡುವಿನ ಒಂದು ಸಂಬಂಧದ ಜಾಲ ಇದೆಯಲ್ಲ, ಇದನ್ನು ಚಿತ್ತಾಲರೇ ಕಂಡುಕೊಂಡ ಕಟ್ಟಿಕೊಟ್ಟ ಒಂದು ಜಗತ್ತು ಅಂತಲೇ ಹೇಳ್ಬೋದು. ಈ ಜಗತ್ತು, ಈ ರೀತಿಯ ಜಗತ್ತು, ಪ್ರೀತಿ, ಅನುಮಾನ, ಧಾರಣಶಕ್ತಿ, ಮೂರ ನೂರಾರು ಭಾವನೆಗಳು ತುಂಬಿಕೊಂಡಂಥ ಜಗತ್ತು, ಅತ್ತ ಗ್ರಾಮೀಣವೂ ಅಲ್ಲದ ಇತ್ತ ನಾಗರಿಕವೂ ಅಲ್ಲದಂತಹ ಜಗತ್ತು, ಇದೆಲ್ಲವನ್ನ ಒಳಗೆ ತುಂಬಿಕೊಂಡೊಬ್ಬ ಮನುಷ್ಯ ದೊಡ್ಡ ನಗರದ ಜೊತೆಯಲ್ಲಿ ಮುಖಾಮುಖಿಯಾದಾಗ ಆ ನಗರದ ಜಾ ಆ ನಗರದಲ್ಲಿ ನಗರ ಜೀವನದ ಹಾಗೆಯೇ ಜಾಗತೀಕರಣದ ವಿಶ್ವರೂಪವನ್ನು ದರ್ಶನ ಮಾಡಿದಾಗ ಅವರನ್ನು ಕಾಡುವಂಥ ಪ್ರಶ್ನೆ, ಇದೆಲ್ಲದರ ಅರ್ಥ ಏನು ಮತ್ತು ಇದರ ಮೂಲಕ ಪಡ್ಕೊಳ್ಳಬಹುದಾದ ಸಾರ್ಥಕತೆ ಯಾವ ಬಗೆಯದು?
ಸಾರ್ಥಕತೆಯನ್ನು ಈ ಹಿಂಸೆಯ ನಡುವೆ, ದ್ವೇಷದ ನಡುವೆ, ಸ್ವಾರ್ಥದ ನಡುವೆ ಸಾರ್ಥಕತೆಯನ್ನು, ಪ್ರೀತಿಯನ್ನು ಕಾಣುವುದು ಹೇಗೆ, ಕಟ್ಟಿಕೊಳ್ಳುವುದು ಹೇಗೆ, ನಂಬುವುದು ಹೇಗೆ ಅನ್ನೋ ಪ್ರಶ್ನೆಯನ್ನು ಅವರು ಮೊದಲಿಂದ ಕೇಳ್ಕೊಂಡು ಬರ್ತಾ ಇರ್ತಾರೆ. ಎಲ್ಲ ಕತೆಗಳಲ್ಲೂ, ನವ್ಯ ಕತೆ ಅಂತಾರು ಕರೀರಿ, ನಂತರದ ಕತೆ ಅಂತಾರು ಕರೀರಿ, ಮೊದಮೊದಲ ಕತೆ ಅಂತಾದರೂ ಕರೀರಿ, ಅವೆಲ್ಲದರ ಹಿಂದೂ ಕೂಡ ಅವರಿಗೆ ನವ್ಯ ಸಾಹಿತ್ಯಿಕ ಸಿದ್ಧಾಂತಗಳಿಗಿಂತ ಅದು ಚಿತ್ತಾಲರ ಓದಿನ ಒಂದು ಲಕ್ಷಣ ಕೂಡ. ಅವರು ಅಧ್ಯಾಪಕರೋ ಪ್ರಾಧ್ಯಾಪಕರೋ ಅಲ್ಲವಾದ್ರಿಂದ ಸಾಹಿತ್ಯ ಸಿದ್ಧಾಂತಗಳಿಗಿಂತ ಹೆಚ್ಚಾಗಿ ಅವರು ಮನಃಶಾಸ್ತ್ರನ, ಸಮಾಜಶಾಸ್ತ್ರನ, ಅಂಥ್ರಪಾಲಜಿನ, ವಿಜ್ಞಾನಗಳನ್ನು, ತಂತ್ರಜ್ಞಾನವನ್ನು ಓದೋ ಅವಕಾಶ ಪಡೆದವರು, ಕ್ವಾಂಟಮ್ ಫಿಸಿಕ್ಸ್ನ ಓದಿ ಬಲ್ಲವರು. ಇದೆಲ್ಲದರಿಂದ ಅವರಿಗಾದಂತಹ ಲೋಕದರ್ಶನ ಮತ್ತು ಜೀವನ ದರ್ಶನ ಮತ್ತು ಸಿಕ್ಕಂತಹ ತಾತ್ವಿಕತೆ ಇದೆಯಲ್ಲ, ಅದು ಕನ್ನಡದ ಬೇರೆ ಯಾವ ಲೇಖಕರಿಗೂ ಸಿಕ್ಕಿರಲಿಲ್ಲ ಅಂತ ಕಾಣುತ್ತೆ. ಇದು ಜೊತೆಗೆ karnataka ದಲ್ಲಿ ಕನ್ನಡದ ಪರಿಸರದಲ್ಲಿ ನಡೀತಾ ಇದ್ದಂಥ ಸಾಹಿತ್ಯಿಕ ಚಳುವಳಿಗಳ, ಅದು ನವ್ಯ ಚಳುವಳಿ ಇರಬಹುದು, ನವೋದಯ ಬಂಡಾಯ ಇರಬಹುದು, ಪ್ರಗತಿಶೀಲ ಇರಬಹುದು, ಈ ಎಲ್ಲ ಚಳುವಳಿಗಳನ್ನು ಸಮೀಪ ನೋಟಕ್ಕಿಂತ ಹೆಚ್ಚಾಗಿ ದೂರ ನೋಟದ ಮೂಲಕವೇ ಅರ್ಥ ಮಾಡಿಕೊಳ್ಳುವ ಮತ್ತದರ ಬೆಲೆ ಕಟ್ಟುವಂಥ ಒಂದು ಅವಕಾಶ ಅವರಿಗೆ ಸಿಕ್ತು. ಅದ್ಯಾವುದು ಹುಸಿ, ಯಾವುದು ದಿಟ, ಇಲ್ಲಿಂದ ನೋಡಿದ್ರೆ ಅದು ಹೇಗೆ ಕಾಣುತ್ತೆ ಅನ್ನೋ ಪ್ರಶ್ನೆಯನ್ನು ಕೂಡ ಅವರು ಕೇಳಿಕೊಂಡ್ರು. ಇದೆಲ್ಲವೂ ಕಥೆಯಾಗಬೇಕು ಅನ್ನೋದಿದೆಯಲ್ಲ, ಕಾದಂಬರಿ ಆಗಬೇಕು ಅನ್ನೋದಿದೆಯಲ್ಲ, ಆಗ ಅದನ್ನು ಕಟ್ಟೋದು ಹೇಗೆ, ಕತೆ ಕಟ್ಟೋದು ಹೇಗೆ, ಕಾದಂಬರಿ ಕಟ್ಟೋದು ಹೇಗೆ? ಇಲ್ಲಿ ಕೇವಲ ವಿಚಾರವಾಗದೆ, ಕೇವಲ ಅನುಭವವಾಗದೆ, ಕೇವಲ ಹೊರಮನಸ್ಸಿನ ಒತ್ತಾಯವಾಗದೆ ಬರವಣಿಗೆಯನ್ನು ರೂಪಿಸೋದು ಹೇಗೆ? ಚಿತ್ತಲರು ಅನೇಕ ಬಾರಿ ಹೇಳ್ತಿದ್ದ ಹಾಗೆ, ನನ್ನ ಮನಸ್ಸಲ್ಲಿ ಒಂದು ಪ್ರತಿಮೆ ಮೂಡುವ ತನಕ ನನ್ನ ಕಥೆನೂ ಬರೆಯಲ್ಲ, ಕಾದಂಬರಿನೂ ಬರೆಯೋದಿಲ್ಲ ಅಂತ ಹೇಳ್ತಾಯಿದ್ರು. ಯಾವುದೋ ಒಂದು ಪ್ರತಿಮೆ ಸಿಕ್ಕರೆ, ಒಂದು ಇಮೇಜ್ ಸಿಕ್ಕರೆ, ಆ ಇಮೇಜ್ ಮೂಲಕ ನನ್ನ ಇಡೀ ಬರವಣಿಗೆ, ಇಡೀ ಆ ಕೃತಿ ಬೆಳೀತಾ ಹೋಗುತ್ತೆ. ಅದು ಪಡೆಯತಕ್ಕಂಥ ಆಕಾರಗಳೇ ಬೇರೆ ಬೇರೆ ಇರುತ್ತೆ, ನನ್ನ ಶೋಧನೆಗಳೇ ಬೇರೆ ಬೇರೆ ಇರುತ್ತೆ ಅಂತ ಅಂದ್ಕೊಂಡು. ಇದ್ರ ಜೊತೆಗೇ ಅವರು ಬೆಳೆಸ್ಕೊಂಡಂಥ ಒಂದು ವ್ಯಕ್ತಿತ್ವ, ಧರ್ಮಕ್ಕೆ ಒಂದು ಬಗೆಯ ಕುತೂಹಲ ಇರುತ್ತೆ, ಯಾರೋ ಕೊಟ್ಟ ಉತ್ತರಗಳನ್ನು ಒಪ್ಪಿಕೊಳ್ಳುವಂಥ ಒಂದು ಗುಣ ಇರುತ್ತೆ. ವಿಜ್ಞಾನಕ್ಕೆ ಇನ್ನೊಂದು ಬಗೆಯ ಕುತೂಹಲ ಇರುತ್ತೆ, ಅದು ಲೋಕದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವ, ಯಾರೋ ಕೊಟ್ಟದ್ದನ್ನು ಟೆಂಟೇಟಿವ್ ಅಂತ ತಿಳ್ಕೊಂಡು, ತಾತ್ಕಾಲಿಕ ಅಂತ ತಿಳ್ಕೊಂಡು ಮುಂದುವರಿಯೋದು ಹೇಗೆ ಮುಂದುವರಿಯುತ್ತೆ ಅಂತ ಮುಂದುವರಿಕೆಯನ್ನು ಹುಡುಕ್ತಕ್ಕಂಥ ಒಂದು ಗುಣ ಇರುತ್ತೆ. ಚಿತ್ತಾಲರದ್ದು ಎರಡನೇ ದಾರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಅವರು ಧರ್ಮ, ಅನುಭವ, ಸಾಂಸ್ಥಿಕ ಧರ್ಮ, ವೈಯಕ್ತಿಕ ಧರ್ಮ ಇವೆಲ್ಲದರಿಂದ ದೂರ ಉಳಿದವರೇ. ದೇವರನ್ನೇ ನಂಬದ ಕಾರಂತರ ಕಾದಂಬರಿಗಳಲ್ಲಿ ಕಾಣಿಸ್ತಕ್ಕಂಥ ಧರ್ಮ, ಕಾಣಿಸುವಷ್ಟು ಧರ್ಮ ಕೂಡ ಇವರ ಕಾದಂಬರಿಗಳಲ್ಲಿ ಆ ಪ್ರಸ್ತಾಪನೆ ಬರಲ್ಲ ಕಥೆಗಳಲ್ಲಿ. ಆದರೆ ಅವರು ಕೇಳಿಕೊಂಡಂಥ ಪ್ರಶ್ನೆಗಳು ಜೀವನದ ಬಗ್ಗೆ ಯೋಚನೆ ಮಾಡುವ ಒಂದು ತಾತ್ವಿಕವಾದ ಕುತೂಹಲವನ್ನು, ತತ್ವವನ್ನು ರೂಪಿಸಿಕೊಳ್ಳಬೇಕಾದ ಅವಶ್ಯಕತೆಯನ್ನು ಉಂಟು ಮಾಡಿಕೊಟ್ಟು ಅಂತ ನಾನು ಅಂದ್ಕೊಂಡಿದ್ದೇನೆ. ಉದಾಹರಣೆಗೆ ಅವರ ಬಹುಪಾಲು ಬರವಣಿಗೆಗಳಲ್ಲಿ ಮತ್ತೆ ಮತ್ತೆ ಕಾಣೋದು ನಿರಪರಾಧಿಯ ಯಾತನೆ ಅಂತ. ತಪ್ಪು ಮಾಡ್ದೋನ್ ಶಿಕ್ಷೆ ಅನುಭವಿಸೋದಿಕ್ಕೂ ಏನೂ ತಪ್ಪನ್ನು ಮಾಡ್ದೇನೇ ಇರೋನು ಅನುಭವಿಸೋ ಶಕ್ತಿಗೂ ಯಾಕೆ ಯಾಕೆ ನಿರಪರಾಧಿ ಅವನು ತಪ್ಪು ಅನುಭವಿಸ್ಬೇಕಾಗಿ ಬರುತ್ತೆ? ಅವನೇನು ಮಾಡಿರಲ್ವಲ್ಲ. ಇದು ಕೇವಲ ವ್ಯಕ್ತಿ ವ್ಯಕ್ತಿಗಳ ಸಂಬಂಧಕ್ಕೆ ಸೀಮಿತ ಅಲ್ಲ, ಕುಟುಂಬದ ಸಂಬಂಧಗಳ ಪರಿಣಾಮವೂ ಅಲ್ಲ. ಅದೆಲ್ಲ ಹೌದು, ಅದು ಅಷ್ಟೇ ಅಲ್ಲ. ಇಡೀ ಸಮುದಾಯಗಳೇ ಏನೂ ತಪ್ಪನ್ನು ಮಾಡದೆ ಅನುಭವಿಸ್ತಕ್ಕಂಥ ಶಿಕ್ಷೆ ಯಾವ ಥರದ್ದು? ಅದು ದಲಿತ ಸಮುದಾಯವೇ ಇರ್ಬೋದು, ಸ್ತ್ರೀ ಸಮುದಾಯವೇ ಇರ್ಬೋದು, ಮತ್ತೊಂದು ಸಮುದಾಯವೇ ಇರ್ಬೋದು. ಈ ರೀತಿಯ ಸಮುದಾಯಗಳ ಯಾತನೆ ಇದೆಯಲ್ಲ, ವ್ಯಕ್ತಿಯ ಯಾತನೆ ಇದೆಯಲ್ಲ, ಕೌಟುಂಬಿಕ ಸಂಬಂಧಗಳ ಫಲವಾದ ಯಾತನೆ ಇದೆಯಲ್ಲ, ಅಷ್ಟೇ ಮುಖ್ಯವಾಗಿ ಪ್ರಾಯಶಃ ಚಿತ್ತಾಲರ ಸ್ವಂತ ಜೀವನದಲ್ಲೇ ಅನುಭವಿಸಿರಬಹುದಾದ ಅಂತಹ ನೋವು ನೋವು ನರಳುವಿಕೆಗಳ ಒಂದು ಯಾತನೆ ಇದೆಯಲ್ಲ, ಇವೆಲ್ಲವೂ ಸೇರಿದಾಗ ಅದಕ್ಕೆ ಕಾರಣ ಏನು? ಪರಿಹಾರ ಇದೆಯೇ? ಇದರ ಪರಿಹಾರ ಯಾವುದು? ಜೀವ ನೊಂದು ಮಾಗುವ ಬಗೆ ಹೇಗೆ? ನರಸಿಂಹಸ್ವಾಮಿಯವರ ಸಾಲನ್ನ ಹೇಳಿದರೆ ನೊಂದು ಮಾಗಲಿ ಜೀವ ಹರಸು ಅಂತೆಲ್ಲ ಒಂದು ಕಡೆ ಹೇಳ್ತಾರೆ ಅವರು. ಜೀವ ನೋಯುವ ಬಗೆ ಹೇಗೆ? ಈ ನೋಯುವುದರ ಪರಿಣಾಮ ಒಡೆದೋಗೋದು ಇದೆ, ನಾಶವಾಗೋದು ಇದೆ. ಚಿತ್ತಾಲರ ಎಷ್ಟೋ ಬರವಣಿಗೆಯಲ್ಲಿ ಆ ಥರದ ಆತ್ಮಹತ್ಯೆಗಳು ಮತ್ತೆ ಮತ್ತೆ ಕಾಣಿಸ್ಕೋತಾ ಇರುತ್ತೆ. ಆದರೆ ಹಾಗೆ ಆತ್ಮಹತ್ಯೆ ಮಾಡಿಕೊಳ್ಳದೆ ನೋವನ್ನು ಸಹಿಸಿ ಬದುಕನ್ನು ಕಟ್ಟಿಕೊಳ್ಳುವ ಒಂದು ಬಗೆ ಇದೆಯಲ್ಲ, ಆ ಬಗೆ ಯಾವುದು? ಅಂಥ ಶಕ್ತಿ ಯಾವುದು? ಆ ಸಂಬಂಧಗಳನ್ನು ಕಾಪಾಡ್ತಕ್ಕಂಥ ಶಕ್ತಿ. ಇಲ್ಲಿ ಕುಟುಂಬ ಎನ್ನುವ ಘಟಕ ಇದೆಯಲ್ಲ, ಅದನ್ನು ತುಂಬ ಆಳವಾಗಿ ಹುಡುಕಿದವರಲ್ಲಿ ಕೆಲವರಲ್ಲಿ ಒಬ್ಬರವರು ಅಂತ ಅಂದ್ಕೊಂಡಿದ್ದೀನಿ. ಕುಟುಂಬದ ಇಡೀತನ ಹೇಗೆ ಹುಟ್ಕೊಳ್ಳುತ್ತೆ, ಕುಟುಂಬದ ಒಡಕುಗಳು ಹೇಗೆ ಹುಟ್ಕೊಳ್ಳುತ್ತೆ, ಈ ಮತ್ತು ಇಡಿತನ ಮತ್ತು ಒಡಕುಗಳ ಹುಟ್ಟುವಿಕೆಯಲ್ಲಿ ಸ್ವಾರ್ಥದಂತಹುದು, ಅನುಮಾನದಂತಹುದು, ಕ್ರೌರ್ಯದಂತಹುದು, ಮತ್ತು ಗುಸುಗುಸು ಮಾತಿನ ಮೂಲಕವೇ ಹರಡುವಂತಹ ಸುಳ್ಳುಗಳ ಒಂದು ಮೆರವಣಿಗೆ ಯಾವ ಥರದ್ದಿರುತ್ತೆ. ಇದರಿಂದ ಅವರು ಮುಕ್ ಅವರಿಗೆಲ್ಲ ಯಾವ ಬರವಣಿಗೆ ನೋಡಿದ್ರು ಕೂಡ ಇದು ಮತ್ತೆ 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 ಇದು ಸಿಗ್ತಾ ಹೋಗೋದನ್ನು ನೋಡ್ತೀವಿ. ಅದ್ರ ಬಗ್ಗೆ ನಾನು ಸ್ವಲ್ಪ ನಂತರ ಹೇಳ್ತೀನಿ, ಸ್ವಲ್ಪ ಇನ್ನಷ್ಟು ವಿವರವಾಗಿ. ಇಂಥ ಕಡೆಗಳಲ್ಲಿ ವೈಯಕ್ತಿಕವಾದ, ಕೌಟುಂಬಿಕವಾದ ಹಾಗೆಯೇ ಸಾಮಾಜಿಕವಾದ ವಾಸ್ತವಗಳ ಸ್ವರೂಪ ಯಾವ ಥರದ್ದು, ಅದೇ ಥರ ನಮ್ಮೆಲ್ಲರ ಕಂಪನಿಗೆ, ನಮ್ಮ ಕಲ್ಪನೆಗೆ, ತಿಳುವಳಿಕೆಗೆ ಮೀರಿದಂತಹ ಸಂಗತಿಗಳು, ಜಾಗತೀಕರಣ ಥರದ್ದಿರ್ಬೋದು, ರಿಯಲ್ ಎಸ್ಟೇಟ್ ದಂಧೆ ಇರಬಹುದು, ಕೈಗಾರಿಕೆಗಳಲ್ಲಿ ಸಹಜವಾಗಿಯೇ ನಡೀತಕ್ಕಂಥ ವಾಣಿಜ್ಯ ಪ್ರೇರಿತವಾದಂಥ ಅಮಾನವೀಕರಣದ ಪ್ರಕ್ರಿಯೆ ಇರಬಹುದು. ಇವೆಲ್ಲವೂ ವ್ಯಕ್ತಿನ ಹೇಗೆ ವಿಕ್ಟಿಮ್ ಮಾಡುತ್ತೆ, ಬಲಿಪಶುವಾಗಿ ಮಾಡುತ್ತೆ, ಅವರದೇ ಮಾತ್ರ ಶಿಕಾರಿಯಾಗಿ ಮಾಡುತ್ತೆ. ಈ ರೀತಿಯ ಹಲವು ಮುಖ್ಯವಾದ ಪ್ರಶ್ನೆಗಳನ್ನು ಕೇಳಿಕೊಂಡು ಈ ಪ್ರಶ್ನೆಗಳಿಗೆ ಉತ್ತರವನ್ನು ಪ್ರಕ್ಷುಬ್ಧವಾದ ಮನಸ್ಥಿತಿಯಲ್ಲಿ, ಅಂತೆಯೇ ಶಾಂತವಾದ ಮನಸ್ಥಿತಿಯಲ್ಲಿ ಕಂಡುಕೊಳ್ಳೋದು ಹೇಗೆ? ಅವರಿಗೆ ಬರವಣಿಗೆ ಎನ್ನುವುದು ಪ್ರಕ್ಷುಬ್ಧತೆಯಿಂದ ಬಿಡುಗಡೆಯ ದಾರಿಯೂ ಆಗಿತ್ತು. ಭಾಷೆ ಎಂಬ ಕಥೆ, ಕಥನವೆಂಬ ಕಲೆಯಲ್ಲಿ ಸತ್ಯವನ್ನು ಅರಸುವ ಬಗೆಯೂ ಆಗಿತ್ತು ಅಂತ ಕಾಣುತ್ತೆ. ಮತ್ತೆ ತನಗಿದ್ದಂಥ ಹತ್ತಾರು ಸಮಾಧಾನಗಳನ್ನು, ಅಸಮಾಧಾನಗಳನ್ನು ಹೇಳ್ಕೊಳ್ತಕ್ಕಂಥ ಬಗೆಯೂ ಆಗಿತ್ತು. ಇವೆಲ್ಲದರ ಮೂಲಕ ಕೆಲವು ಸತ್ಯಗಳನ್ನು ಹುಡುಕುವ ಅಪೇಕ್ಷೆಯಂತೂ ಮೊದಲಿಂದನೂ ಇತ್ತು ಅಂತ ಕಾಣುತ್ತೆ. ಹೀಗೆ ನೋಡ್ತಾ ಹೋದಾಗ ಅವರ ಕಾದಂಬರಿಗಳ ಸ್ವರೂಪ ಇದೆಯಲ್ಲ, ಅದು ಮೂರು ದಾರಿಗಳು ಥರದ ಕಾದಂಬರಿ ಆಗ್ಬೋದು. ಮೂರು ದಾರಿಗಳ ನಿರ್ಮಲೆ ಕೇವಲ ಒಂದು ಗುಸುಗುಸು ಮಾತಿನಿಂದಲೇ ತನ್ನ ಜೀವವನ್ನು ತೆಗೆದುಕೊಳ್ತಾಳೆ. ಅಲ್ಲಿ ಬರೋ ಕಾದಂಬರಿ ಕೊಟ್ಟಂಥ ಸಬ್ ಟೈಟಲ್ಸೇ ಹಂಗಿದೆ, ತಥಾ ಸಿಡಿಮದ್ದಿನ ವಾಸನೆ, ತಥಾಸ್ತು ಎಂದಿತು ಪ್ರೀತಿ, ಈ ಥರದ ಟೈಟ್ಲ್ ಕೊಡ್ತಾರೆ ಅವರು. ಸಿಡಿಮದ್ದಿನ ವಾಸನೆ, ತಥಾಸ್ತು ಎಂದಿತು ಪ್ರೀತಿ, ಕೊನೆಗೆ ಅವಳ ಮಾ ನಿರ್ಮಲೆ ಮಾಡ್ಕೊಳ್ತಕ್ಕಂಥ ಆತ್ಮಹತ್ಯೆ. ಅಲ್ಲಿ ನಿರ್ಮಲಾ ಅನ್ನೋ ಹೆಸರು ಕೂಡ ಸಾಂಕೇತಿಕವಾಗಿದೆ. ನಿರ್ಮಲಾ ಅನ್ನೋ ಹೆಸರು ಕೊಟ್ಬಿಟ್ಟು ಅವಳು ಮಲ ಇಲ್ಲ ಅವಳಲ್ಲಿ ಅನ್ನೋದು ಹೇಳ್ತಾ ಹೇಳ್ತಾನೆ ಅವಳಿಗೆ ನಿಷ್ಕಾರಣವಾಗಿ ಶಿಕ್ಷೆ ಆಗಿದೆ, ಅವಳು ಏನೋ ತಪ್ಪು ಮಾಡದೇ ಇರೋ ತಪ್ಪನ್ನು ಮಾಡಿದ್ಲು ಅನ್ನೋ ಕಾರಣಕ್ಕೋಸ್ಕರನೇ. ಅಲ್ಲಿ ಖಳನಾಯಕನಾದ ಫೋಟೋ ರಂಗಪ್ಪ ಯಾರಿಗೂ ಕಾಣಿಸ್ಕೊಳ್ಳೋದೇ ಇಲ್ಲ, ಕೊನೆ ತನಕ ಅವನ ಕ್ಯಾರೆಕ್ಟರ್ ಅಪಿಯರೇ ಆಗೋದಿಲ್ಲ. ಆದರೆ ಅವನೆಲ್ಲವನ್ನೂ ಕೂಡ ಇಡೀ ಸ್ಕ್ಯಾಂಡ್ಲ್ಗೆ ಫೋಟೋ ರಂಗಪ್ಪನೇ ಕಾರಣ ಆಗಿರ್ತಾನೆ. ಇದೇ ರೀತಿಯೇ ಅದೇ ಮುಂಚೆ ಬರೆದ ಒಂದು ಕಥೆಯಲ್ಲಿ, ಅಬೋಲಿನಾ ಅನ್ನೋ ಕಥೆಯಲ್ಲಿ ಒಬ್ಬ ಮುಗ್ಧ ಹುಡುಗಿ ತನ್ನ ತಿಳುವಳಿಕೆ ಇಲ್ಲದೇ ಇರೋದ್ರಿಂದನೇ ಒಂದು ಆತ್ಮಹತ್ಯೆಯನ್ನು ಮಾಡಿಕೊಂಡು ಸತ್ತೋಗ್ತಾಳೆ. ಹೀಗೆ ಅದು ಶಿಕಾರಿಗೆ ಬಂದಾಗ ಅವರ ಅವರ ಉದ್ಯೋಗ ಅವರ ಶೋಧನೆಯ ವಸ್ತು ಆಗ್ತಾ ಹೋಗುತ್ತೆ. ಶಿಕಾರಿ ಕೇವಲ ಅದರ ನಾಯಕನಾದ ನಾಗಪ್ಪನ ಚಿತ್ ದೃಷ್ಟಿಕೋನದಿಂದ ರೂಪಿತವಾದಂತೆ ಕಂಡರೂ ಕೂಡ ನಾಗಪ್ಪ ಅಲ್ಲ ಅದರ ನಾಯಕ ಅಥವಾ ಪ್ರೊಟಾಗನಿಸ್ಟ್. ಆ ಕಾದಂಬರಿಯ ಒಟ್ಟು ಭಿತ್ತಿ ಇದೆಯಲ್ಲ, ಅದು ಅತ್ಯಂತ ಅಂತರ್ಮುಖಿಯಾದ ಭಾಷೆಯಲ್ಲಿ ಕೈಯಲ್ಲಿ ಹಿಡಿಯಲಾಗದ ವಾಸ್ತವನ ಕಟ್ಕೊಡ್ತಕ್ಕಂಥ ಪ್ರಯತ್ನ ಅದು. ಅದು ಅದನ್ನು ಎಷ್ಟು ಮಾಡುತ್ತೆ, ಹೇಗೆ ಮಾಡುತ್ತೆ ಅನ್ನೋದನ್ನು ಶಿಕಾರಿನೋ ಮಾತಿಗಿರೋ ಅರ್ಥಗಳೇ ಸಾಕು. ಶಿಕಾರಿ ಅಂದರೆ ಬೇಟೆಗಾರ, ಶಿಕಾರಿ ಅಂದರೆ ಬೇಟೆಯಾದವನು, ಶಿಕಾರಿ ಅಂದರೆ ಬೇಟೆಯ ಪ್ರಕ್ರಿಯೆ. ಇಲ್ಲಿ ಯಾರು ಶಿಕಾರಿ, ಯಾರು ಬಲಿಪಶು, ಯಾರು ಅಪರಾಧಿ, ಇದು ಗೊತ್ತಾಗದಷ್ಟು ಸಂಕೀರ್ಣವಾಗಿರುತ್ತೆ. ಇದು ನಮ್ಮ ಬದುಕು ನಮಗೆ ಅರ್ಥ ಆಗ್ತಾ ಇದೆ ಅಂತಂದರೆ ಅದು ಒಂದು ಸಮಾಧಾನ. ಬದುಕು ನಮಗೆ ಅರ್ಥವಾಗದಷ್ಟು ಜಟಿಲವಾಗಿದೆ ಮತ್ತು ಆ ರೀತಿಯ ಜಟಿಲತೆಗಳು ನಮ್ಮ ಬದುಕನ್ನು ನಿರ್ವಹಿಸ್ತಾ ಇದೆ, ನಿಯಂತ್ರಿಸ್ತಾ ಇದೆ ಅಂತ ಗೊತ್ತಾದಾಗ ಮನುಷ್ಯ ವ್ಯವಸ್ಥೆಯಲ್ಲಿ ವ್ಯಕ್ತಿ ಅಸಹಾಯಕನಾಗುವ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದನ್ನು ಮತ್ತು ಅದರಿಂದ ಹೊರಗೆ ಬರೋ ದಾರಿ ಯಾವ ಥರದ್ದು? ಅಲ್ಲೇನಾಗಿರುತ್ತೆ, ಆ ನಾಯಕ ಬೇರೆಯ ತಾತ್ವಿಕತೆಯನ್ನು, ಅವರಿವರ ವಿಚಾರಗಳನ್ನು, ಅವರಿವರ ಮಾತುಗಳನ್ನು ನಂಬುವ ಕೆಲಸವನ್ನು ಬಿಟ್ಟು, ಹಾಗೇನೇ ತನ್ನ ತಿಳುವಳಿಕೆಯ ಮೂಲಕವೇ, ತನ್ನ ಗಟ್ಟಿತನದ ಮೂಲಕವೇ ತನ್ನ ಬದುಕನ್ನು ಕಟ್ಟಿಕೊಳ್ಳುವ ದಾರಿಯನ್ನು ಆಲೋಚನೆ ಮೂಲಕನೇ ಹುಡ್ಕೊಂಡು ಹುಡ್ಕೊಂಡು ಮಾಡ್ಕೊಳ್ತಾ ಹೊರಟೋಗ್ತಿರ್ತಾನೆ. ಕೊನೆಗೂ ಅವನಿಗೆ ಉತ್ತರ ಸಿಕ್ಕುತ್ತೋ, ಪರಿಹಾರ ಸಿಕ್ಕುತ್ತೋ, ಅದ್ರ ಬಗ್ಗೆ ಕಾದಂಬರಿ ಕೊನೆಯಲ್ಲಿ ಏನೂ ಹೇಳೋದಿಲ್ಲ. ಅದು ಇವ ಒಂದು ಅದು ಸಂಪೂರ್ಣವಾಯಿತು ಅನ್ನೋ ಹಾಗೆ ಕಾದಂಬರಿ ಮುಗಿಯೋದಿಲ್ಲ. Because there is no end. ಇಂಥ ಒಂದು ಹುಡುಕಾಟಕ್ಕೆ, ಇಂಥ ಒಂದು ಸಂಗತಿಗೆ ಬಿಡುಗಡೆ ಇಲ್ಲ. ಅದು ನಿಮ್ಗೆ ಬೇಕು, ಮುಕ್ತಾಯ ಇಲ್ಲ. ಮುಕ್ತಾಯ ಬೇಕು ಅಂದರೆ ಮುಂದಿನ ಕಾದಂಬರಿಗೆ ಹೋಗಿ, ಅಲ್ಲಿ ಮುಕ್ತಾಯ ಆಗುತ್ತಾ? ಅಲ್ಲೂ ಕೂಡ ಆಗೋದಿಲ್ಲ. ಏನು ಮಾಡಿದ್ರು ಅಂದರೆ, ಇಪ್ಪತ್ತೊಂದನೇ ಶತಮಾನದಲ್ಲಿ ನಮ್ಮನ್ನು ಪೀಡಿಸ್ತಾ ಇರತಕ್ಕಂಥ ಮಹಾ ಸಮಸ್ಯೆಗಳಿದೆಯಲ್ಲ, ಅದನ್ನು ಬೇರೆ ಬೇರೆ ನೆಲೆಗಳಲ್ಲಿ ಕಂಡುಕೊಳ್ಳೋ ಪ್ರಯತ್ನನ ಮಾಡಿದ್ರು ಅವರು. ಆ ರಿಯಲ್ ಪುರುಷೋತ್ತಮ ಅನ್ನೋ ಕಾದಂಬರಿ ರಿಯಲ್ ಎಸ್ಟೇಟ್ ವ್ಯವಹಾರವನ್ನು ಕೇಂದ್ರದಲ್ಲಿ ಹೊಂದಿದ್ದುಕೊಂಡು ಹಳೆಯ ಮತ್ತು ಹಿಂದಿನ ಸಂಬಂಧಗಳ ಜಾಲದಲ್ಲಿ ರೂಪಿತವಾಗಿರ್ತಕ್ಕಂಥ ಒಂದು ಬೃಹತ್ ಕಾದಂಬರಿ. ಅಲ್ಲಿ ಒಂದು ಮಾತು ಬರುತ್ತೆ, ಅದ್ರ ಬಗ್ಗೆ ಹೇಳ್ತಾರೆ ಚಿತ್ತಾಲರು, ಈಗಿನ ಕಾಲದಲ್ಲಿ ಹಣವನ್ನು, ಆಸ್ತಿಯನ್ನು ಇದು ನನಗೆ ಬೇಡ ಅಂತ ಹೇಳಬಲ್ಲವನೇ ನಿಜವಾದ ಹೀರೋ ಅವನು, ನಿಜವಾದ ನಾಯಕ ಅವನೇ ಪುರುಷೋತ್ತಮ ಅಂತ. ಅಲ್ಲಿ ಕೂಡ ಬೇರೆ ಕಾದಂಬರಿಗಳಲ್ಲಿ ಆಗೋ ಹಾಗೆ ಒಂದು ಮಿತಿ ಎನ್ನಬಹುದೇನೋ, ಅಲ್ಲಿ ಒಬ್ಬ ಒಳ್ಳೆ ಮನುಷ್ಯ ಸಿಗ್ತಾನೆ, ಆ ಒಳ್ಳೆ ಮನುಷ್ಯನ ಇವೆಲ್ಲ ನುಂಗ್ತಾ ಇದೆ ಅಂತ ಒಂದು ಸಾಂಕೇತಿಕವಾಗಿ ಅದನ್ನು ಹೇಳೋದಕ್ಕೆ ಹೋಗ್ತಾರೆ. ಆ ಒಳ್ಳೆಯ ಮನುಷ್ಯನಲ್ಲಿಯೂ ಸಂಕೀರ್ಣವಾದ ಬೇರೆ ಬೇರೆ ಗುಣಗಳಿರಬಹುದು ಅನ್ನೋದನ್ನು ಹೇಳದೇ ಇರೋದ್ರಿಂದನೇ ಅವರ ಕಾದಂಬರಿಗೆ ಸ್ವಲ್ಪ ಮಟ್ಟಿಗೆ ಅಲ್ಲಲ್ಲಿ ಕಪ್ಪು ಬಿಳುಪಿನ ಲಕ್ಷಣ ಬರುತ್ತೆ ಅಂತ ಕಾಣುತ್ತೆ. ಹಾಗೆಯೇ ನಂತರ ಬಂದಂತಹ ಕೇಂದ್ರ ವೃತ್ತಾಂತ, ಛೇದ, ಇತ್ತೀಚೆಗೆ ಅವರ ಸಾವಿನ ನಂತರ ಪ್ರಕಟವಾಗಿರುತ್ತೆ ದಿಗಂಬರ, ಇವೆಲ್ಲ ಕೂಡ ಗತ ಮತ್ತು ಪ್ರಸ್ತುತಗಳ ಸಂಬಂಧವನ್ನು ಹುಡುಕುವ, ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ಅರ್ಥ ಮಾಡಿಕೊಳ್ಳುವ ದಾರಿಯಲ್ಲಿ ಮಾಡಬಹುದಾದ ತಪ್ಪುಗಳನ್ನು, ಆ ತಪ್ಪುಗಳ ಪರಿಣಾಮ ಉಂಟಾಗ್ತಕ್ಕಂಥ ದುರಂತಗಳನ್ನು ಹುಡುಕ್ತಕ್ಕಂಥ ಕೆಲಸನೇ ಸತತವಾಗಿ ನಡೀತಾ ಇರುತ್ತದೆ, ಸತತವಾಗಿ ನಡೀತಾ ಇರುತ್ತೆ. ದಿಗಂಬರದಲ್ಲಿ ಅದು ಛೇದದಲ್ಲಿ ಒಂದು ರೀತಿಯಲ್ಲಿ ಕಾಣಿಸ್ಕೊಂಡ್ರೆ, ಕೇಂದ್ರ ವೃತ್ತಾಂತದಲ್ಲಿ ಇನ್ನೊಂದು ಥರ ಕಾಣಿಸ್ಕೊಳ್ಳುತ್ತೆ, ದಿಗಂಬರದಲ್ಲಿ ಮೂರನೇ ಥರ ಕಾಣಿಸ್ಕೊಂಡಿದೆ. ಬಟ್ ಇದೆಲ್ಲವೂ ಕೂಡ ಅಪನಂಬಿಕೆ ಮತ್ತು ನಂಬಿಕೆ, ಪ್ರೀತಿ ಮತ್ತು ಕ್ರೌರ್ಯಗಳ ನಡುವಿನ ಮುಖಾಮುಖಿಯಲ್ಲೇ ಹುಟ್ಟತಕ್ಕಂಥ ಕಾದಂಬರಿಗಳು ಅಂತ ಕಾಣುತ್ತೆ. ಇದಕ್ಕೆ ಚಿತ್ತಾಲರು ಬಳಸಿದ ಆಕೃತಿಗಳಿದೆಯಲ್ಲ, ಅದು ಕನ್ನಡದ ವಾಸ್ತವವಾದಿ ಕಾದಂಬರಿ ಚಲಿಸುವ ದಿಕ್ಕು ಆಗಿರಲಿಲ್ಲ, ನವ್ಯ ಕಾದಂಬರಿ ಅಂತ ಅಂತಾರಲ್ಲ, ನವ್ಯ ಕಾದಂಬರಿಗಳು ಚಲಿಸ್ತಕ್ಕಂಥ ದಿಕ್ಕು ಆಗಿರಲಿಲ್ಲ. ಯಾಕೆಂದರೆ ಒಂದು ಕಡೆಯಿಂದ ಅವರಿಗೆ ಮಾಸ್ತಿಯವರ ಗದ್ಯದ ಪರಿಣಾಮವಾಗಿತ್ತು ಅವ್ರ ಮೇಲೆ, ಇನ್ನೊಂದು ಕಡೆ ಇನ್ನೊಂದು ಕಡೆ ಪ್ರತಿಮಾವಾದ, ಸಂಕೇತ ಸಾಂಕೇತಿಕತೆ ಇಂತಾದ ನವ್ಯದ ಹತಾರುಗಳನ್ನು, ಉಪಕರಣಗಳನ್ನು ಕೂಡ ಅವರು ಬಳಸ್ಕೊಳ್ಳೋದಕ್ಕೆ ಪ್ರಯತ್ನ. ಯಾಕೆಂದರೆ ಪ್ರತಿಮೆಗಳ ಮೂಲಕನೇ ಹೇಳಬೇಕು ಅಂತ ಹೊರಟಾಗ, ಸಂಕೇತಗಳ ಮೂಲಕನೇ ಹೇಳಬೇಕು ಅಂತ ಹೊರಟಾಗ, ಕಥೆನ ಹೇಳ್ಕೊಂಡು ಹೋಗುವ, ತಲುಪಿಸುವಂತಹ, ನೇರವಾಗಿ ಅರ್ಥ ಆಯ್ತಪ್ಪ ನಮಗೆ ಅಂತಕ್ಕಂಥ ಒಂದು ದಾರಿ ಅಡಿಗರ ಕಾವ್ಯದ ಹಾಗೆ ಚಿತ್ತಾಲರ ಕತೆ ಕಾದಂಬರಿಗಳು ಕೂಡ ಹೇಳಬೇಕಾದ್ದನ್ನು ನೇರವಾಗಿ ತಲುಪೋ ಥರ ಹೇಳಬೇಕು ಅನ್ನೋ ಒಂದು ಅಪೇಕ್ಷೆಯೂ ಅವ್ರದ್ದಲ್ಲ. ಯಾಕೆಂದರೆ ಜೀವನ ಹೇಗೆ ಸಂಕೀರ್ಣವೋ ನನ್ನ ಬರವಣಿಗೆಯೂ ಹಾಗೆ ಸಂಕೀರ್ಣವಾಗಿ ತಲುಪೋದಕ್ಕೆ ಬೇಕಾದಂಥ ಒಂದು it requires an effort ಅನ್ನೋ ಥರದಲ್ಲಿ ಅವರು ಬರಿತಾ ಹೋಗಿದ್ದಾರೆ. ಆದರೆ ಇದೆಲ್ಲದರ ನಡುವೆಯೂ ಕೂಡ ಚಿತ್ತಾಲರ ಅರಸುವಿಕೆ ಇದ್ದದ್ದು ಮನುಷ್ಯ ಚೇತನದ ಘನತೆ ಮತ್ತು ಅನನ್ಯತೆಗಳು ಅಂತ ಕಾಣುತ್ತೆ. ಅವರು ಬರೆದಂತಹ ಹಲವು ಕತೆಗಳಲ್ಲಿ, ಅದರಲ್ಲೂ ಕೂಡ ಅವರ ಕೊನೆಯ ಹಂತದ ಹಲವು ಕತೆಗಳಲ್ಲಿ ಈ ಮನುಷ್ಯ ಚೇತನ ಸಮಕಾಲೀನವಾದ ಎಲ್ಲ ಒತ್ತಡಗಳನ್ನು ಮೀರಿ, ಸ್ವತಃ ತನ್ನನ್ನೇ ಮೀರಿ ಬೇರೆ ಹೊಸದನ್ನು ಕಂಡುಕೊಳ್ಳುವಂಥ ಪ್ರಯತ್ನ ಮಾಡುತ್ತೆ ಅಂತ ಹಲವು ಕತೆಗಳು ಹೇಳುತ್ತೆ. ಅವುಗಳ ವಿವರವಾದ ಪ್ರಸ್ತಾಪ ಇಲ್ಲಿಂದ ಮಾಡೋಕ್ಕೋಗಲ್ಲ. ಆದರೆ ಅವರ ಇನ್ನೊಂದು ಬಹಳ ಮುಖ್ಯವಾದ ಗುಣ ಅಂದರೆ ಅದು ಚಿಕ್ಕ ವಯಸ್ಸಿನವ್ರ ಬಗ್ಗೆ, ತರುಣ ತರುಣಿಯರ ಬಗ್ಗೆ, ಅದರಲ್ಲೂ ಕೂಡ ಹೆಣ್ಣು ಚೇತನದ ಅದಮ್ಯ ಶಕ್ತಿಯ ಬಗ್ಗೆ ಅವರಿಗಿದ್ದಂಥ ನಂಬಿಕೆ ಬಹಳ ಬಹಳ ಅಪರೂಪದ್ದು ಅಂತ ಕಾಣುತ್ತೆ. ಈ ಗಂಡು ಗರ್ವ ಅನ್ನೋ ಮಾತನ್ನು ಬಳಸ್ತೀವಲ್ಲ, ಆ ಗಂಡು ಗರ್ವವನ್ನು ಕಳೆದುಕೊಂಡು ಬರೆದವರು, ಹಾಗೆ ಬದುಕಲು ಪ್ರಯತ್ನಪಟ್ಟವರು ಚಿತ್ತಾಲರು. ಅವರ ಹಲವು ಪಾತ್ರಗಳು, ಪುರುಷೋತ್ತಮದ ಸಾವಿತ್ರಿ ಆಗಬಹುದು, ಅಥವಾ ದಿಗಂಬರದ ಸಿದ್ಧಾರ್ಥ ಕಾದಂಬರಿಯ ಸಿದ್ಧಾರ್ಥ ಅಥವಾ ಸಿದ್ಧಾರ್ಥ ಕಥೆಯ ಚಿಕ್ಕ ಹುಡುಗಿ ಅಕ್ಕ ಅಕ್ಕನ ಪಾತ್ರವನ್ನು ಅಕ್ಕನ ಪಾತ್ರ ಇರಬಹುದು, ಅಥವಾ ದಿಗಂಬರದಲ್ಲಿ ಬರ್ತಕ್ಕಂಥ ಕಾಲೇಜಿಗೆ ಹೋಗ್ತಕ್ಕಂಥ ಹುಡುಗಿಯ ನಿರೂಪಕಿಯ ಪಾತ್ರ ಇರಬಹುದು. ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಚಿಕ್ಕವರಿಗೆ, ಹುಡುಗ ಹುಡುಗಿಯರಿಗಿರ್ತಕ್ಕಂಥ ಮುಗ್ಧತೆ ಇದೆಯಲ್ಲ, ಈ ಮುಗ್ಧತೆಯೇ ತಿಳುವಳಿಕೆಗಿಂತ ಹೆಚ್ಚು ಪ್ರಬಲವಾದ ಶಕ್ತಿ ಏನೋ. ಯಾಕೆಂದರೆ ಮುಗ್ಧತೆಯ ಸಂಗಡವೇ ಪ್ರೀತಿ ಇರೋದರಿಂದ ಅದು ಆ ಪ್ರೀತಿ ಮತ್ತು ಮುಗ್ಧತೆಗಳ ಸಂಗಮ ಜಗತ್ತನ್ನು ಮತ್ತು ಮನುಷ್ಯರನ್ನ ಬದಲಾಯಿಸಬಲ್ಲದು ಅನ್ನೋ ನಂಬಿಕೆಯನ್ನು ಅವರು ಹೊಂದಿರೋ ಹಾಗೆ ಕಾಣುತ್ತೆ. ಹಾಗೆಯೇ ಅವರ ಬರವಣಿಗೆ ಯಾವುದೇ ಚಳುವಳಿಗಳ ಕಡೆ ಹೋಗದೇ ಕೂಡ ಕ್ರಮೇಣ, ಪ್ರಾಯಶಃ ದೇವನೂರು ಮಹಾದೇವರ ಪ್ರಭಾವನೂ ಕೂಡ ಅಲ್ಲಿ ಕೆಲಸ ಮಾಡಿರ್ಬೋದು, ಕ್ರಮೇಣ ದಲಿತರ ಕಡೆ, ನಿರ್ಲಕ್ಷಿತ ಮನುಷ್ಯರ ಕಡೆ, ಯಾವುದೇ ಹಿನ್ನೆಲೆಯಿಂದ ಬಂದಿರಲಿ ಅನ್ಯಾಯಕ್ಕೆ ಗುರಿಯಾದವ್ರ ಕಡೆ ತಿರುಗ್ತಾ ಹೋಯಿತು. ಅದು ಹನೇಹಳ್ಳಿಯ ಉತ್ತುಮಿಯಿಂದ ಮುಂಬೈನಲ್ಲಿ ಕಾಣಿಸ್ಕೊಳ್ತಿದ್ದ ವ್ಯೋಮ ಓಮು ಓಮು ತನಕ, ಅಥವಾ ಮತ್ತೊಬ್ಬರ ಕನಸಿನಲ್ಲಿ ಸಿಕ್ಕಿ ಹಾಕಿಕೊಂಡಂಥ ವಿನಾಯಕನಂಥ ಹುಡುಗನ ತನಕ ಹಬ್ಬಿದೆ ಅಂತ ಕಾಣುತ್ತೆ. ಹೀಗೆ ಚಿತ್ತಾಲರ ಹುಡುಕಾಟ, ಚಿತ್ತಾಲರ ಕೃತಿ ರಚನೆ ಇವೆರಡೂ ಕೂಡ ಇದುವರೆಗೆ ಅದಕ್ಕೆ ಸಿಕ್ಕಿರುವಂತಹ ಓದುಗರ ಗೌರವಕ್ಕಿಂತ ಭಿನ್ನವಾದಂತಹ ಅಧ್ಯಯನದ ಗೌರವವನ್ನು ಕೂಡ ಅಪೇಕ್ಷೆ ಮಾಡುತ್ತೆ ಅಂತ ನಾನು ನಂಬಿದ್ದೇನೆ. ಅವರ ಬರವಣಿಗೆ ವೈಯಕ್ತಿಕವಾಗಿ ನನಗಂತೂ ಕೂಡ ತುಂಬ ಆತ್ಮೀಯವಾದದ್ದು.